ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ರಿ ಅಂದ್ಕೊತೀನಿ. ಬರ್ರಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಟೈಮ್ ನೋಡ್ರಿ ಎಷ್ಟಾಯ್ತು? 1:15 ಆಯ್ತಾ. ವಾತಾವರಣ ಹೆಂಗೈತೆ ಅಂತ ತೋರಿಸ್ತೀನಿ.
ನಮ್ಮಪ್ಪ ಅನ್ಸಕತ್ತಿಲ್ಲ ಈತ ಅನ್ಸಕತ್ತ. ಎಲ್ಲಿಗೋದ್ರು ಎಲ್ಲಿಗೋದ್ರು ಎಲ್ಲಿಗೆ ಹೋಗಂದ್ರೆ?
ಫುಲ್ ಮಾಡಂದ್ರೆ ಮಾಡ.
ಅಲ್ಲ, ಇದು ನನಗೆ ಅನ್ಸಕತ್ತ ಬಂದು ಬಂದು ಎಲ್ಲಿಗೋದ್ರು ಹೋಗಂದ್ರೆ?
ಫುಲ್ ಮಾಡ ಆಗ್ಬಿಟ್ಟದ. ಒಂಥರ ಮಬ್ಬ ಮಬ್ಬ ಐತಿ. 1 ಗಂಟೆಗೆ ಬಿಸಿಲು ಇರಬೇಕು, ಚಳಿನೂ ಐತಿ. ಅಡುಗೆ ಮಾಡ್ಬೇಕು ಇವಾಗ. 1 ಗಂಟೆ ಆಯಿತು. ರೈಸ್ ಆಗ್ಯದ, ಇವಾಗ ಸಾಂಬಾರು ಮಾಡಬೇಕು. ಬರ್ರಿ, ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಹೆಂಗೆ ಹೋಗುತ್ತಂತ ನೋಡೋಣಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡ್ರಿ ಹೆಂಗಾಗ್ಬಿಟ್ಟವ, ಯಾಕಂದರೆ ನಮ್ಮ ಅರ್ಜುನಿಗೆ ತೆಗೆದು ಇಟ್ಟು ಮೆಡಿಸನ್ ಎಲ್ಲ ಜೋಡಿಸ್ಬೇಕು. ಬರ್ರಿ, ಅಡುಗೆ ಮಾಡೋಣಂತ ಫಸ್ಟ್. ಇಲ್ಲಿ ರೈಸ್ ಆಗ್ಯದ ನೋಡ್ರಿ. ರೈಸ್ ಜೊತೆಗೂ ಬೇಳೆನ ಕುದಿಸ್ಕೊಂಬಿಟ್ಟಿನಿ ನಾನು. ಹೋದ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ರೈಸ್ ಸಾಂಬಾರು ಮಾಡೋ ಮುಂದೆ ನಾನು ಯಾವ ರೀತಿ ಟೈಮ್ನ ಸೇವ್ ಮಾಡ್ತೀನಿ ಅಂತ. ಸಾಂಬಾರಿಗೆ ನಾನು ಒಂದು ಮುಲ್ಲಂಗಿ ಸಾಂಬಾರು ಮಾಡಿದ್ರೆ ಆಯ್ತಂತ. ಅದ್ರ ಜೊತೆಗೆ ಒಂದು ಬದನೆಕಾಯಿ, ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ ತೊಗೊಂಡಿನಿ. ನಾವಿಬ್ಬರೇ ಇರೋದ್ರಿಂದ 2 ಟೈಮಿಗೆ ಸರಿ ಹೋಗುತ್ತೆ ನಮ್ಗೆ. ಈ ಥರ ಉಳ್ಳಾಗಡ್ಡಿ ಹಚ್ಕೊಂಡು, ಟೊಮೆಟೊನ ಎಲ್ಲ ಹೆಚ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀನಿ. ಬೇಳೆ ಎಲ್ಲ ಸ್ವಲ್ಪ ಬೆಂದ ಮೇಲೆ ನಾನು ಬೇಳೆನೇ ಸೇರಿಸ್ತೀನಿ. ಇದು ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ಜಲ್ದಿ ಏನಂತಾರೆ, ಉರಿ ಜಲ್ದಿ ತೊಗೊಂಬಿಡ್ತದ, ಮತ್ತು ಹೊಗೆ ಹೊಗೆನೂ ಜಾಸ್ತಿ ಬರ್ತದೆ ನೋಡಿರಿ. ಇಲ್ಲಿ ನಾನು ಸಾಂಬಾರಿಗೆ ಒಗ್ಗರಣೆ ಕೊಡಾಕತ್ತೀನಿ. ಮುಲ್ಲಂಗಿ ಸಾಂಬಾರು ಒಂದು ಉಳ್ದಿತ್ತು ಮುಲ್ಲಂಗಿ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಯಾಕಂದರೆ 2-3 ದಿನ ಆದರೆ ಅದು ಎಲ್ಲ ಬತ್ತದಂಗೆ ಆಗ್ಬಿಡ್ತದೆ, ಚೆನ್ನಾಗಿರಲ್ಲ ತಿನ್ನೋಕ್ಕೂ ಅಂತೇಳಿ. ಇದನ್ನ ಏನು ನಾನು ಹೆಚ್ಚಿಟ್ಕೊಂಡಿದ್ನೆಲ್ಲ ಉಳ್ಳಾಗಡ್ಡಿ, ಮತ್ತು ಫಸ್ಟ್ ಉಳ್ಳಾಗಡ್ಡಿ, ಆಮೇಲೆ ಇವೆಲ್ಲ ಬದನೆಕಾಯಿ ಮತ್ತು ಮುಲ್ಲಂಗಿ, ಟೊಮೆಟೊ ಸೇರಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಖಾರ, ಉಪ್ಪು, ಅರಿಶಿನ ಮತ್ತು ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊತೀನಿ. ಯಾಕಂದರೆ ಅದು ಸ್ವಲ್ಪ ಬೇಯಲಿ ಅಂತ, ಕುದಿಬೇಕಲ್ಲ ಮುಲ್ಲಂಗಿ ಅವೆಲ್ಲ ಹಸಿ ಹಸಿ ಹಂಗೆ ಇದ್ವಲ್ಲ, ಹಾಗಾಗಿ ಈ ಕಡೆ ನಾನು ಬೇಳೆ ಯಾವಾಗಲೇ ಕುದಿಸಿಟ್ಕೊಂಡಿದ್ನೆಲ್ಲ, ಅದನ್ನು ಸ್ವಲ್ಪ ಈ ಥರ ಬೇಳೆ ಉಂಡು ಅದನ್ನು ಸ್ಮ್ಯಾಶ್ ಮಾಡಿಕೊಂಡ್ರೆ ನೋಡಿರಿ ರೆಡಿ ಆಯಿತು ಸಾಂಬಾರು. ನಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡ್ರೆ ಆಯಿತು. ನಾವಿಲ್ಲಿ ಇಬ್ಬರು ಇರೋದ್ರಿಂದ ಎರಡು ಟೈಮಿಗೆ ಸಾಕಷ್ಟು ನೀರು ಹಾಕ್ಕೊಂಡು ಅದಾದಮೇಲೆ ಒಂದು ನಾನು ಹುಣಸೆಹಣ್ಣು ಏನು ಹಿಂಡಿಲ್ಲ, ಹಂಗಾಗಿ ನಿಂಬೆಹಣ್ಣು ಇದ್ದು ಹಂಗಾಗಿ ನಿಂಬೆಹಣ್ಣೆ ಹಿಂಡಿದೆ. ಚೆನ್ನಾಗಿರ್ತದೆ ಟೇಸ್ಟ್ ಅಂತೇಳಿ. ಈ ಪಲ್ಯನೂ ಹಾಕ್ಬೇಕಿತ್ತು, ನಾನು ನೆನ್ಪು ಹೋಗ್ಬಿಡ್ತು. ತೊಳೆದಿಟ್ಟಿದ್ದೆ ನಾನು, ಪಲ್ಯನೂ ಹಾಕಿದ್ರಾಯ್ತು ಸಾಂಬಾರಿಗೆ ಅಂತ ನೆನ್ಪೋಯ್ತು. ಅದನ್ನೇನು ಮಾಡೋದು, ತೊಳೆದು ಇಟ್ಟ ಮೇಲೆ ಕೊಳ್ತೋಗ್ಬಿಡ್ತದೆ. ಹಂಗಾಗಿ ಇದನ್ನೇನಾದರೂ ಮಾಡಬೇಕು ಅಂತೇಳಿ ಚೆನ್ನಾಗಿ ಫ್ರೈ ಮಾಡಿದೆ ನಾನು. ಸ್ವಲ್ಪ ನೀರು ಇದ್ವಲ್ಲ ಅದರಲ್ಲಿ, ಹಂಗಾಗಿ ನೀರು ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಿ ಅದಾದಮೇಲೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕಿದೆ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ತೊಗೊಂಡು ಫಸ್ಟ್ ಟೈಮ್ ಟ್ರೈ ಮಾಡೀನಿ, ಚಟ್ನಿ ಮಾಡಿದ್ರಾಯಿತು ಅಂತ. ಯಾಕಂದರೆ ವೇಸ್ಟ್ ಆಗಿಬಿಡ್ತದಲ್ಲ ಪಲ್ಯನೂ, ಕೊಳ್ತೋಗ್ಬಿಡ್ತದೆ. ಹಸಿ ಪಲ್ಯ ತೊಳೆದಿಟ್ಟರೆ ಕೊಳ್ತೋಗ್ಬಿಡ್ತದೆ, ಹಂಗೆ ಇಟ್ಟರೆ ಏನಿರಲ್ಲ, ನೀರಿನ ಅಂಶ ಇದ್ದರೆ ಕೊಳಿತದಲ್ಲ. ಹಂಗಾಗಿ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಚಟ್ನಿ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ನನಗೊಬ್ಬಾಕಿಗೆ ಅಂತೇಳಿ ಚಟ್ನಿ ಮಾಡಿ ನೋಡಿರಿ, ಮಸ್ತ್ ಅಂದರೆ ಮಸ್ತ್ ಟೇಸ್ಟ್ ಆಗಿತ್ತು. ಇದಕ್ಕೇನು ಹಾಕ್ಕೊಂಡಿಲ್ಲ ನಾನು, ಫ್ರೈ ಮಾಡಿದ್ನಲ್ಲ, ಅದಾದಮೇಲೆ ಒಂದಿಷ್ಟು ಬೆಳ್ಳುಳ್ಳಿ ಮತ್ತು ಅಲ್ಲ ಹಾಕೀನಿ. ಅದಾದಮೇಲೆ ಉಪ್ಪು ಮತ್ತು ಜೀರಿಗೆ ಹಾಕೀನಿ ನೋಡಿರಿ. ಒಂದೊಂದು ಸಲ ಏನೋ ಮಾಡ್ಬೇಕಂತಿರ್ತೀವಿ, ಅದು ನೆನಪೋಗಿ ಹಿಂಗೆ ನೋಡಿರಿ. ನಾನು ಸಾಂಬಾರಿಗೆ ಪಲ್ಯ, ಯಾವ ಪಲ್ಯ ಅಂದರೆ ನಮ್ಮ ಕಡೆ ಹುಣ್ಚಿಕ್ಕಿನ ಪಲ್ಯ ಅಂತಾರೆ, ಅಂದರೆ ಹುಳಿ ಹುಳಿ ಇರ್ತದೆ ಅದು ಪಲ್ಯ. ಅದು ಮತ್ತು ಸ್ವಲ್ಪ ಮೆಂತೆ ಹಾಕಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಅಂದ್ರೆ ಮಸ್ತ್ ಇತ್ತು ನೋಡಿರಿ. ಇದು ಮಧ್ಯಾಹ್ನದ ಊಟ, ರೊಟ್ಟಿ ಏನು ಮಾಡಿಲ್ಲ ಇವತ್ತು, ರೊಟ್ಟಿ ಇದ್ವು. ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ರೈಸ್, ಸಾಂಬಾರು ಮತ್ತು ಮೊಸರು ಮತ್ತು ನಾನೇನು ಹೇಳಿದ್ನಲ್ಲ, ಯಾವ ಪಲ್ಯ ಅಂದರೆ ಮೆಂತ್ಯ ಪಲ್ಯ ಮತ್ತು ಹುಣ್ಚಿಕ್ಕಿನ ಪಲ್ಯ ಚಟ್ನಿ ಮಾಡೀನಿ. ಟೇಸ್ಟ್ ಅಂತೂ ಚೆನ್ನಾಗಿತ್ತು ನೋಡಿರಿ. ನೀವು ಈ ಥರ ಏನಾದರೂ ಮಾಡೋಕ್ಕೋಗಿ ನೆನ್ಪು ಹೋದಾಗ ಈ ಥರ ಏನಾದರೂ ಮಾಡಿದರೆ ನೆನಪಿದ್ರೆ ಹೇಳ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನಾನು ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ ನೋಡಿರಿ. ಕೆಲಸ ಎಲ್ಲ ಮುಗಿಸಿ, ಊಟ ಮುಗಿಸಿ, ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಸ್ವಲ್ಪ ರೆಸ್ಟ್ ತೊಗೊಂಡು ಅದಾದಮೇಲೆ ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡಿರಿ. 5 ಗಂಟೆ ಆಗ್ಯದ. ನಿಂಬೆಹಣ್ಣು ತೊಗೊಂಡಿನಿ, ಯಾಕಂದರೆ ನಮ್ಮ ಅರ್ಜುನಗ ಬೇಕಂತೇಳಿ. ಯಾಕಂದರೆ ಸ್ವಲ್ಪ ಹುಷಾರಾಗಿದ್ದಾನೆ ನಮ್ಮ ಅರ್ಜುನ. ಸೊ ಬೆಳಗ್ಗೆ ಡಾಕ್ಟ್ರು ಬಂದಿದ್ದರು, ಹಂಗು ಹಿಂಗು ಮಾಡಿ ಒಂದು ಇಂಜೆಕ್ಷನ್ ಮಾಡಿಸಿ ಆಯಿತು. ಸ್ವಲ್ಪ ಪರವಾಗಿಲ್ಲ, ಊಟ ಸ್ವಲ್ಪ ತಿನ್ನಾಕತ್ತಾನ. ಹಾಗಾಗಿ ಇಂಜೆಕ್ಷನ್ ಮಾಡಿಸಿತ್ತಲ್ಲ, ಅದ್ರ ಸ್ವಲ್ಪ ರಿಯಾಕ್ಷನ್ ಇರ್ತದೆ. ಅಂದರೆ ಇಂಜೆಕ್ಷನ್ ಮಾಡಿದಾಗಲೇ ಹೊಟ್ಟೆ ಅದು ಡೈಜೆಷನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಮೋಷನ್ ಆಗ್ತದೆ. ಹಂಗಾಗಿ ಇದು ನೋಡಿರಿ, ನಮ್ಮ ಅರ್ಜುನಿಗೆ ಬೆಲ್ಟ್ ಆರ್ಡ್ರ್ ಮಾಡಿದ್ವಿ. ಅದು ಭಾಳ ಅಂದ್ರೆ ಸಣ್ಣ ಅಂದ್ರೆ ಸಣ್ಣ ಐತಿ, ಮತ್ತು ಅವ್ನಿಗೆ ಆಗಂಗಿಲ್ಲ. ಬಂದಿತ್ತು, ನಮ್ಮ ಮನೆಯವ್ರು ಒಳ್ಳೆ ಕಳಿಸ್ಬಿಡೋದು ಬ್ಯಾಡ ಅಂತಂದರು. ಆವಾಗಲೇ ಹೇಳಿದೆ ನಾನು ನಮ್ಮ ಅರ್ಜುನಿಗೆ ಮೋಷನ್ ಇದಾಗ್ಯದಂತ.
ಅಂದರೆ ಇಂಜೆಕ್ಷನ್ ಪ್ರಭಾವದಿಂದ ಆಗ್ತದೆ ಅವಾಗವಾಗ. ನಾನು ಗಮನಿಸಿದ್ದೀನಿ, ಅದು ಏನಾದ್ರು ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಈ ಥರ ಆಗ್ತದೆ. ಆವಾಗ ಜಾಸ್ತಿ ಹೇಳ್ತಿರ್ತಾರೆ, ಎಳ್ನೀರು ಜೊತೆಗೆ ಒಂದು ಸ್ವಲ್ಪ ಒಂದೆರಡು ಡ್ರಾಪ್ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರೆ ಕಡಿಮೆ ಆಗ್ತದಂತೇಳಿ. ಹಂಗಾಗಿ ನಾನು ಕೂಡ ನಮ್ಮ ಅರ್ಜುನಿಗೆ ಸ್ವಲ್ಪ ಎಳ್ನೀರು ಜೊತೆಗೆ ಒಂದೆರಡು ಡ್ರಾಪ್ಸ್ ನಿಂಬೆಹಣ್ಣಿನ ಜ್ಯೂಸ್ ಹಾಕಿದ್ರಾಯ್ತಂತ.
ಎಂತ ಶಾಲೆ ಇದ್ರಾಗ ಹಾಕಿದ್ರೆ ಒಳ್ಳೇದು.
ಇಲ್ಲಿ ನಮ್ಮ ಮನೆಯವರು ಮಧ್ಯಾಹ್ನನೇ ತೊಗೊಂಬಂದಿದ್ರು ಎಳ್ನೀರು.
ಏಕೆ?
ಸ್ವಲ್ಪ ಕುಡಿಸಿದ್ರೆ ಅವನಿಗೆ, ಯಾಕಂದರೆ ಈಗ ಸುಧಾರ್ಸಕನಕತ್ತಾನ, ಮತ್ತು ಇದೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆದ್ರೆಗಿನ ಆಯಿತು, ಮತ್ತು ನಮ್ಗೆ ಇನ್ನಷ್ಟು ಮನ್ಸಿಗೆ ಬೇಜಾರಾಗುತ್ತೆ, ಅವ್ನು ನೋಡೋಕ್ಕಾಗಂಗಿಲ್ಲ ಅಂತೇಳಿ ಏನಾದರೂ ಮಾಡಿ ಎಳ್ನೀರು ಕುಡಿಸಿದ್ರಾಯ್ತು ಅಂದ್ಕೊಂಡ್ವಿ. ಅದು ಅವ್ನು ಭಾಳ ಅಂದ್ರೆ ಭಾಳ ಉಡಾಳದಾನ. ಏನು ಕುಡಿಸ್ತಾರೆ ಅಂದರೆ ಅವನಿಗೆ ಕಾಯಿ ಒಡೆದಿರ್ತಾವೆ, ಅಂದರೆ ತೆಂಗಿನಕಾಯಿ ಒಡೆದಿರ್ತವಲ್ಲ, ಆ ನೀರು ಕುಡಿತಾನೆ, ಈ ನೀರು ಕುಡಿಯೋಕೆ ಒಲ್ಲೆ ಅನ್ನಕತ್ತಿದ್ನ. ಹಾಗೂ ಹಿಂಗೂ ಮಾಡಿ ಕುಡಿಸ್ಬೇಕಂತ ಎಷ್ಟು ಪ್ರಯತ್ನ ಮಾಡಿದ್ವಿ.
ಕುಡಿ ಕುಡಿ.
ನಮ್ಮ ಮನೆಯವರು ಅಂದರೆ ಕೊಬ್ಬರಿ ಬರ್ತದಂತ ಗೊತ್ತು ಅವನಿಗೆ, ಆದರೆ ಎಳ್ನೀರು ಕುಡಿಯೋಕೆ ಪ್ರಾಬ್ಲಮ್ ಅವನದು.
ಹೇಗೆ ಕುಡಿ.
ನಾನು ಆವಾಗಲೇ ಕೊಬ್ಬರಿ ಒಡೆದಿದ್ದೆ ಬೆಳಗ್ಗೆನೆ. ಹಂಗಾಗಿ ಅದನ್ನು ಆ ನೀರಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿದ್ರೂ ಅದು ಸಣ್ಣ ಸಣ್ಣ ಪೀಸ್ ಆಯ್ತಲ್ಲ, ತಕ್ಕೊಳಕ್ಕೆ ಬರೋಂಗಿಲ್ಲ ಅಂತ ಅವ್ನ ತಲೆ ಅಷ್ಟು ಓಡಿಸ್ತಾನೆ, ತಕ್ಕೊಳಕ್ಕೆ ಬರೋಂಗಿಲ್ಲ ಅಂತಂದಾಗ ನಾವು ಸ್ವಲ್ಪ ದೊಡ್ಡ ಪೀಸ್ ಹಾಕಿದ್ವಿ.
ಕುಡಿ.
ಹಾಗೂ ಹಿಂಗೆ ಮಾಡಿ ಸ್ವಲ್ಪ ಎಳ್ನೀರು ಕುಡ್ದ್ನ.
ಸರಿ.
ನೋಡಿರಿ ಹೆಂಗೆ ಮಾಡ್ತಾನೆ. ಇಲ್ಲಿ ಕೊಬ್ಬರಿ ಅಂದರೆ ಅವನಿಗೆ ಅಷ್ಟು ಇಷ್ಟ.
ಕಷ್ಟ. ಕುಡಿ ಕುಡಿ, ಅವು ಕುಡಿ ಫಸ್ಟ್.
ಮೂಸಿ ನೋಡಕತ್ತಾನ ನೋಡಿರಿ. ಇಲ್ಲಿ ಕೊಬ್ಬರಿ ನಾನು ಹೆಂಗೆ ಬಚ್ಚಿಟ್ಕೊಂಡಿನಿ, ನಮ್ಮ ಮನೆಯವ್ರ ಕೈಯಾಗ ಕೊಟ್ಟೆ ನಾನು. ಕೊಬ್ಬರಿ ಅಂದರೆ ಅಷ್ಟಿಷ್ಟ. ಇವಾಗಲೇ ಕೊಡಬಾರ್ದು, ಯಾಕಂದರೆ ಅವನಿಗೆ ಕೊಬ್ಬರಿ ಕೊಡ್ತಿರ್ತೀವಿ ಅವಾಗವಾಗ. ಇವತ್ತು ಸ್ವಲ್ಪ ಸುಧಾರಿಸ್ಕೊಳ್ಳೋಣ, ಇವಾಗಲೇ ಕೊಟ್ಟರೆ ಮತ್ತೆ ಅದು ಕೊಬ್ಬರಿ ಆರೋಗ್ಯ ಆಗಂಗಿಲ್ಲ ಅಂತೇಳಿ ಬೇಡ ಅಂತ ನಾವು.
ಇಲ್ಲ, ಅದು ತಕಲ್ಲ.
ಆದರೂ ಅವನಿಗೆ ಕೊಬ್ಬರಿನೇ ಬೇಕು.
ಈಗ ತಿನ್ಬಾರ್ದಮ್ಮ.
ಅದು ಬಟ್ಲಲ್ಲಿ ಹಾಕಿ ನೋಡಿರಿ ಕೊಬ್ಬರಿ ಪೀಸು ತಕೊಳಕ್ಕೆ ಬರೋಂಗಿಲ್ಲ ಅವಂಗೆ.
ಅವಂದೇ ಹಾಲು ಕುಡಿ, ನೀರು ಕುಡಿ.
ಆದರೂ ಹಂಗೂ ಹಿಂಗೂ ಮಾಡಿಕೊಂಡು ಸ್ವಲ್ಪ ನೀರು ಕುಡಿದು ಆಮೇಲೆ ತಕ್ಕೊಂಡು ತಿಂದಾರಿ ಅವ.
ಇದ್ರಾಗ ಇಲ್ಲ. ಅದನ್ನ ಹೆಂಗ್ ಮಾಡಿ ತಕೊಳ್ಳಿ?
ಅಷ್ಟು ಅಂದರೆ ಅಷ್ಟು ಗೊತ್ತಾಗ್ಬಿಡ್ತದೆ ಅವನಿಗೆ. ಇಷ್ಟೆಲ್ಲ 2-3 ದಿನ ಊಟ ಮಾಡಿಲ್ಲ ಅಂದ್ರೂ ಅವನಿಗೆ ಅಷ್ಟು ಆ್ಯಕ್ಟಿವ್ ಇದ್ದಾನ, ಎಲ್ಲ ಗೊತ್ತಾಗುತ್ತೆ ಇವ್ರು ಏನೋ ಮಾಡ್ತಾರೆ, ಇವ್ರು ಏನೋ ಕೊಡ್ತಾರೆ ಅಂತೇಳಿ.
ಕುಡಿಯ. ಚಿನ್ನು ಕೊಡ್ಲ? ಸುಮ್ಮನೆ ಚಿನ್ನನ ಕುಡಿತೈತ. ಚಿನ್ನು ಕುಡಿತದ. ಚಿನ್ನು ಕುಡಿತೈತ.
ನಮ್ಮ ಮನ್ಸಿಗೂ ಸ್ವಲ್ಪ ಇವತ್ತು ಸಮಾಧಾನ, ಯಾಕಂದರೆ ಇಂಜೆಕ್ಷನ್ ಮಾಡಿಸಿ ಆಯಿತು, ಮತ್ತು ಅದಾಗಿ ಒಂದು ಅರ್ಧ ಗಂಟೆಯಲ್ಲಿ ಅದು ಇದು ತಿನ್ನಾಕತ್ತಿದ್ನ, ಹಂಗಾಗಿ ಸ್ವಲ್ಪ ಸಮಾಧಾನ ಆದ್ವಿ ನಾವು. ಮತ್ತು ಮುಂದೆ ಏನೇನೋ ಹಾಕಿದರೆ ಇಲ್ಲಿ ನಾನು ನೀರು ಕುಡಿ, ಇಲ್ಲಾಂದರೆ ಚಿನ್ನು ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಅವ ಮತ್ತು ಮೂತಿ ನೋಡ್ರಿ ಹೆಂಗೆ ಮಾಡ್ತಾನೆ, ಸಿಟ್ಟು ಅವ್ನಿಗೆ.
ಮತ್ತೆ ನಾನು ಕುಡಿಯಲ್ಲ ಅಂತದಲ್ಲ. ಚಿನ್ನುಗನ ಕುಡಿ.
ಚಿನ್ನು ಅಂದರೆ ಕೊಟ್ಬಿಡ್ತಾರ ಅಂತ ಅವನಿಗೆ ಸಿಟ್ಟು.
ಮೂತಿ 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 ಅಲ್ಲ.
ನಾನು ಚಿನ್ನು ಚಿನ್ನು ಅನ್ನೋದು ಜಾಸ್ತಿ, ಯಾಕಂದರೆ ಮೊದಲು ಚಿನ್ನು ಅನ್ನೋ ನಾಯಿ ಇದೇ ಥರ ನಾಯಿನ ಕರ್ಕೊಂಬರ್ತಿದ್ರ ಬುಡ್ಗ.
ಚಿನ್ನನು ಕುಡಿತದ, ಕೊಡು. ಸ್ವಲ್ಪ ಕುಡಿತದ. ಅಲ್ಲಿ ಒಂದು ಸ್ವಲ್ಪ ಅನ್ನ ತಂದಿಡು.
ಹಂಗಾಗಿ ಚಿನ್ನು ಕೊಟ್ಬಿಡ್ತಾಳೆ ಅನ್ನೋದೊಂದು, ಹಂಗಾಗಿ ಅವನಿಗೆ ಯಾರಿಗೆ ಕೊಡಬಾರ್ದು, ನನಗೆ ಮಾತ್ರ ಅನ್ನೋದು ಅವನಿಗೆ.
ತಾಮಾಮ. ಮೂತಿ ಮೂತಿ ನೀರು.
ನೋಡಿರಿ ಮೂತಿ ಹೆಂಗೆ ಮಾಡ್ತಾನೆ, ಅಷ್ಟು ಸಿಟ್ಟು ಅವಂಗೆ. ಆದರೂ ಸ್ವಲ್ಪ ಆರಾಮಾಯ್ತಲ್ಲ ಅನ್ನೋ ಖುಷಿ ನಮ್ಗೈತಿ.
ಮತ್ತೆ ಅದು ಹೆಂಗ್ ತೆಕ್ಕಬೇಕ ಕಾಲಾಗ ಆತದ.
ಯಾಕಂದರೆ ಅಷ್ಟು ಹಚ್ಕೊಂಡಿವಿ ನಾವು. ಅದು ಕೂಡ ಅಷ್ಟೇ, ಮನೆ ಬಿಟ್ಟು ಎಲ್ಲೂ ಹೋಗಂಗಿಲ್ಲ. ನಾವು ಗೇಟ್ ತೆರೆದ್ರು ಕೂಡ ಹೋಗಪ್ಪ ಅಂದ್ರೂ ಹೋಗಂಗಿಲ್ಲ, ಅಷ್ಟು ಜಾಣ ಅದಾನವ.
ಅಲ್ಲಿ ಚಿನ್ನು ಕೊಟ್ಬಿಡ.
ಇದಾಗಿತ್ತು ನೋಡ್ರಿ ಇವತ್ತಿನ ವ್ಲಾಗ್.
ತಗಾಚೋ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಕೊಬ್ಬರಿ ಐತೆ ನೋಡಿ, ತಿನ್ನಮ್ಮ ಇದ್ರಾಗ.
ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಕೊಬ್ಬರಿ ಹಾಕಿ.
ಅಲ್ಲಿವರೆಗೂ ನಮಸ್ಕಾರ.